ನಮಸ್ಕಾರ ಸ್ನೇಹಿತರೆ, ನಾನಿವಾಗ ಅಕಸ್ಮಾತಾಗಿ ಘಟಪ್ರಭಾ ನದಿ ತೀರದಲ್ಲಿ ಬಸವಣ್ಣಗಳಿಗೆ ಸುಂದರವಾದ ಸ್ನಾನ ಮಾಡೋದನ್ನು ನೋಡಿದೆ. ಇವರನ್ನು ವಿಚಾರಿಸಿದಾಗ ಇವರು ತುಕ್ಕಾನಟ್ಟಿ ಗ್ರಾಮದವರು. ಇವರು ಜಗದಂಬೆಯಾದ ಶ್ರೀ ರೇಣುಕಾ ಮಾತೆಯ Savadatti yallamma ನ ಗುಡ್ಡಕ್ಕೆ ದರ್ಶನವನ್ನು ಮುಗಿಸಿ ಈ ಘಟಪ್ರಭಾ ನದಿ ತೀರದಲ್ಲಿರುವ ಲೋಳಸೂರು ಗ್ರಾಮದಲ್ಲಿ ವಾಸ್ತವ್ಯವನ್ನು ಹೂಡಿ ಸದ್ಯ ಈ ಶುಭ ಮುಂಜಾನೆಯ ಅವಧಿಯಲ್ಲಿ ತಮ್ಮ ಬಸವಣ್ಣಗಳಿಗೆ ಸುಂದರವಾದ ಸ್ನಾನವನ್ನು ಮಾಡಿಸಿ ತಮ್ಮೂರಿಗೆ ಮರಳುವ ಒಂದು ಸಿದ್ಧತೆಯಲ್ಲಿ ತೊಡಗಿದ್ದರು. ಈ ನದಿ ತೀರದಲ್ಲಿ ಬಸವಣ್ಣಗಳ ಒಂದು ಸ್ನಾನವನ್ನು ನೋಡೋದರಿಂದ ಅವರು ಅತ್ಯಂತ ಖುಷಿಯಿಂದ ಅಷ್ಟೇ ಭಕ್ತಿಯಿಂದ ಈ ಬಸವಣ್ಣಗಳಿಗೆ ಸ್ನಾನವನ್ನು ಮಾಡುತ್ತಿದ್ದರು. ಅದರ ಜೊತೆ ತಾಯಿಯ ಒಂದು ಮಂತ್ರವಾದ ಉಧೋ ಉಧೋ ಎನ್ನುತ್ತಾ ತಮ್ಮ ಈ ಕಾಯಕದಲ್ಲಿ ತೊಡಗಿಕೊಂಡಿದ್ದರು. ಅವರ ಈ ಆನಂದವನ್ನು ತಾವು ಈ ವಿಡಿಯೋದಲ್ಲಿ ಕಾಣಬಹುದು. ಸುಮಾರು 50-60 ಬಂಡಿಗಳನ್ನು ಹೂಡಿಕೊಂಡು ಆ ತುಕ್ಕಾನಟ್ಟಿ ಗ್ರಾಮದ ಜನರು ಜಗದಂಬೆಯ ಶ್ರೀ ರೇಣುಕಾ ಮಾತೆಯ ದರ್ಶನವನ್ನು ಮುಗಿಸಿ ತಮ್ಮೂರಿಗೆ ಹಿಂದಿರುಗುವ ಈ ಒಂದು ಸುಸಂದರ್ಭದ ಅವಕಾಶ ನನಗೆ ಒದಗಿ ಬಂತು. ಅವರಿಗೂ ಹಾಗೂ ಆ ತಾಯಿಗೂ ನಾನು ವಂದನೆಗಳನ್ನು ತಿಳಿಸುತ್ತಾ ಧನ್ಯವಾದಗಳು.